Om Ganesha. ಇವತ್ತು ಮಿಥುನ ರಾಶಿ ಪುನರ್ವಸು ನಕ್ಷತ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಫುಲ್ ಕಂಪ್ಲೀಟ್, ಮಿಸ್ ಮಾಡ್ದಿರೋ ವಿಡಿಯೋ ಲಾಸ್ಟ್ವರೆಗೂ ನೋಡಿ. ಅದಕ್ಕೂ ಮುಂಚೆ ಒಂದು ಮಾತು ಹೇಳಬೇಕು. ನಾನು ಮಾತಾಡೋ ಕನ್ನಡ ಬಂದು ಪ್ಯೂರ್ ಕನ್ನಡ ಅಲ್ಲ. ನಾನು ಮಾತಾಡೋ ಕನ್ನಡದಲ್ಲಿ ತಮಿಳು, ತೆಲುಗು ಮಿಕ್ಸ್ ಆಗಿರುತ್ತೆ. Because ನಾನು ಬಂದು ಕರ್ನಾಟಕ ತಮಿಳ್ನಾಡು ಬಾರ್ಡ್ರಲ್ಲಿರೋದು. ಸೊ ನಾನು ಮಾತಾಡೋವಾಗ ಏನಾದರೂ ಮಿಕ್ಸಿಂಗ್ ಇದ್ದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸರಿ, ಓಕೆ, ಮಿಥುನ ರಾಶಿ ಟಾಪಿಕ್ ಬರೋಣ. ಸುಮಾರು 7-8 ವರ್ಷದಿಂದ ಮಿಥುನ ರಾಶಿಯವರು ಯಾರೂ ಚೆನ್ನಾಗಿಲ್ಲ. ಎಸ್ಪೆಷಲಿ 2020ರಿಂದ 2030ವರೆಗೂ, ಸಾರಿ, 2020ರಿಂದ 2023ವರೆಗೆ ಈ 3 ವರ್ಷದಲ್ಲಿ ಮೇಯ್ನು 2020, 2021, 2022, 2023 ಈ 4 ವರ್ಷದಲ್ಲಿ ಖಂಡಿತ ನಿಮ್ಮ ಫ್ಯಾಮ್ಲಿ, ನಿಮ್ಮ ರಿಲೇಟಿವ್ಸಲ್ಲಿ ಯಾರಾದರೂ ಒಬ್ಬರು ಡೆತ್ ಆಗಿರ್ತಾರೆ, ತೀರೋಗಿರ್ತಾರೆ. ಬೇಕಾದರೆ ಮಿಸ್ ಮಾಡದೆ ನೀವು ಕಮೆಂಟ್ ಮಾಡಿ. ಆ್ಯಂಡ್ ಎಸ್ಪೆಷಲಿ ತುಂಬ ಇಂಪಾರ್ಟೆಂಟ್ ವಿಷಯ ಏನಂದರೆ, ತುಂಬ ಜನಕ್ಕೆ ಆಕ್ಸಿಡೆಂಟು ಆಗಿರುತ್ತೆ, ಸೊ ಡಿವೋರ್ಸು ಆಗಿರುತ್ತೆ, ಲವ್ವು ಬ್ರೇಕಪ್ ಆಗಿರುತ್ತೆ, ಆರೋಗ್ಯ ಹೊರಟೋಗಿರುತ್ತೆ, ಕೆಲಸದಲ್ಲಿ ಪ್ರಾಬ್ಲಮ್ ಆಗಿರುತ್ತೆ, ಬಿಸ್ನೆಸ್ಸು ಲಾಸ್ ಆಗಿರುತ್ತೆ. ಇವೆಲ್ಲ ಪ್ರಾಬ್ಲಮ್, ಎಲ್ಲ ಕಷ್ಟ ಆಲ್ಮೋಸ್ಟ್ ಲಾಸ್ಟ್ 3 ವರ್ಷ 4 ವರ್ಷದಿಂದ ನೋಡ್ಬಿಟ್ರಿ. ಬಟ್ ಅದೆಲ್ಲ ಕತೆ ಬಿಟ್ಟಾಕಿ ಮುಂದಿನ ವರ್ಷ 2025 ಏಪ್ರಿಲ್ ನಂತರ ಎಲ್ಲ ಆಟೋಮೆಟಿಕ್ಕಾಗಿ ಚೆನ್ನಾಗಿರುತ್ತೆ. ಇವಾಗ ಮೈನು ಪುನರ್ವಸು ನಕ್ಷತ್ರ ಮೈನ್ ಟಾಪಿಕ್ ಬರೋಣ. ಈ ಪುನರ್ವಸು ನಕ್ಷತ್ರ ಯಾವ ಥರ ಇರ್ತಾರಂದರೆ, ಯಾವಾಗಲೂ ಟೀಚರ್ ಇದ್ದಂಗೆ ಇರ್ತಾರೆ. ನಿಮ್ಗೇನಾದರೂ ಜಸ್ಟ್ ನಿಮ್ಮ ಮನೆಗೆ ನೀವು ಚಿಕ್ಕ ಮಕ್ಕಳಾಗಿದ್ದೆ, ಈ ವಿಡಿಯೋ ಏನಾದರೂ ಪುನರ್ವಸು ನಕ್ಷತ್ರ ಅವ್ರ ತಂದೆ ತಾಯಿ ನೋಡ್ತಾ ಇದ್ದೆ, ನಿಮ್ಗೆ ಹೇಳ್ತೀನಿ, ನಿಮ್ಮ ಮಕ್ಕಳು 15 ವಯಸ್ಸಾಗಿದ್ದೇನೋ 20 ವಯಸ್ಸಾಗಿದ್ದೇನೋ, ಇವ್ರು ಯಾವಾಗಲೂ ಒಂದು ಗುರು ಥರ ಇರ್ತಾರೆ. ಇವ್ರು ಬೆಳೀತಾ ಬೆಳೀತಾ ಇವ್ರ ಮಾತು ನೀವು ಕೇಳಬೇಕು. ನಿಮ್ಮ ಮನೇಲಿ ಒಬ್ಬರೇ ಮಕ್ಕಳಿರ್ಬೋದು, ಇಬ್ಬರು ಮಕ್ಕಳಿರ್ಬೋದು, ಬಟ್ ಇವ್ರಂಥರ ಗುರು ಇದ್ದಂಗೆ. ಇವ್ರು ಮಾತಾಡೋ ಮಾತು, ನಡೆಯೋ ವಿಧಾನ ಎಲ್ಲ ಒಂದು ದೊಡ್ಡ ಮನುಷ್ಯ ಥರ, ದೊಡ್ಡ ಮನುಷ್ಯ ಥರ ಮಾತಾಡೋದು, ದೊಡ್ಡ ಮನುಷ್ಯ ಥರ ಬಿಹೇವ್ ಮಾಡೋದು, ಇವೆಲ್ಲ ಇರುತ್ತೆ. ಯಾಕಂದರೆ ನಕ್ಷತ್ರ ಅಧಿಪತಿ ಗುರು. ಇವ್ರು ತುಂಬ ಜನ ಟೀಚರ್ ಆಗಿರ್ತಾರೆ. Teacher, lawyer, accountant, sales manager, main government ಕೆಲಸದಲ್ಲಿ ಇರ್ತಾರೆ, ಗೌರ್ಮೆಂಟ್ ಟೀಚರ್ ಆಗಿರ್ತಾರೆ. ಮತ್ತು ತುಂಬ ಜನ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಮತ್ತು ಕೋರ್ಟು, ಲಾಯರ್ ಇದಕ್ಕೆ ಸಂಬಂಧಪಟ್ಟಿರ್ತಾರೆ. ನೀವೇನಾದರೂ ಈ ಪುನರ್ವಸು ನಕ್ಷತ್ರ ಅವರು ಮದುವೆ ಮಾಡ್ಕೊಂಬಿಟ್ಟೆ ಖಂಡಿತ ಇವರು ಟೀಚರ್ ಆಗಿಬಿಡ್ತಾರೆ. ಫುಲ್ಲು ಸ್ಟ್ರಿಕ್ಟ್, ಈ ಸ್ಕೂಲಲ್ಲಿ ನೋಡಿರ್ತಾರೆ, ಮ್ಯಾಥ್ಸ್ ಟೀಚರ್ ಫುಲ್ಲು ಸ್ಟ್ರಿಕ್ಟ್ ಆಗಿರ್ತಾರೆ. ಸೊ ನಿಮ್ಮ ಮದುವೆ ಲೈಫ್ ಯಾವ ಥರ ಇರುತ್ತಂದರೆ, ಪುನರ್ವಸು ನಕ್ಷತ್ರವರು ಟೀಚರ್ ಆಗ್ಬಿಡ್ತಾರೆ, ನಿಮಗೆ ಬರೋ ಹೆಂಡತಿ ಬಂದು ಸ್ಟೂಡೆಂಟ್ ಆಗ್ಬಿಡ್ತಾರೆ. ಸ್ಕೂಲಲ್ಲಿ ಪಾಠ ಮಾಡೋ ಹೆಂಗಿರುತ್ತೆ, ಓ ಟೀಚರ್, ಎಸ್ ಟೀಚರ್ ಅಂತ, ಸೇಮ್ ಅವರು ಟೀಚರ್ ಆಗ್ತಾರೆ ಪುನರ್ವಸು ನಕ್ಷತ್ರವರು, ನೀವು ಬಂದು ಸ್ಟೂಡೆಂಟ್ ಆಗಿರ್ತಾರೆ. ಸೊ ಟೀಚರ್ ಬಂದು ಮಕ್ಕಳನ್ನ ಚೆನ್ನಾಗಿ ನೋಡ್ಕೊತಾರೆ. ಸೇಮ್ ಇವ್ರನ್ನೇನಾದರೂ ನೀವು ಮದುವೆ ಮಾಡ್ಕೊಂಡೆ, ಸೊ ಖಂಡಿತ ನಿಮ್ಮನ್ನು, ನಿಮ್ಮ ಹಸ್ಬೆಂಡ್ ವೈಫ್ನ ನೀವು ನಿಮ್ಮ ಪ್ರೀತಿ, ನಿಮ್ಮ ಲವರ್ನ ಖಂಡಿತ ನೀವು ಚೆನ್ನಾಗಿ ನೋಡ್ಕೊತೀರ. ಬಟ್ ಏನಾದರೂ ಸ್ವಲ್ಪ ಏನಾದರೂ ಮೋಸ ಮಾಡದೆ ಖಂಡಿತ ಈ ಪುನರ್ವಸು ನಕ್ಷತ್ರವರು ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ. ಆ್ಯಂಡ್ ಇನ್ನೊಂದು ವಿಷಯ ಹೇಳ್ತೀನಿ, ಈ ಪುನರ್ವಸು ನಕ್ಷತ್ರವರು ಲೈಫಲ್ಲಿ ಏನು ಒಂದಿಷ್ಟು ಡೆವಲಪ್ಮೆಂಟೇ ಇಲ್ಲ, ಇದುವರೆಗೂ ನಾನು ಅನ್ಕೊಂಡಿದ್ದ ಕೆಲಸ ಏನು ಆಗ್ತಾನೇ ಇಲ್ಲ ಅಂದರೆ ನೀವು ಕಂಪಲ್ಸರಿ ಒಂದು ಎರಡು ಪರಿಹಾರ ಮಾಡಲೇಬೇಕು. ಏನು ಪರಿಹಾರ ಅಂದರೆ, ಫಸ್ಟ್ ಪರಿಹಾರ, ನಿಮ್ಮೂರಲ್ಲಿ ಅಂಗನವಾಡಿ ಇರುತ್ತಲ್ಲ, ಅಂಗನವಾಡಿ ಇಲ್ಲಂದರೆ ಸ್ಕೂಲು. ಫಸ್ಟ್ ಅಂಗನವಾಡಿ ಎತ್ಕೊಳ್ಳಿ. ಈ ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರಲ್ಲ, ಚಿಕ್ಕ ಚಿಕ್ಕ ಮಕ್ಕಳು, ಬೇಬೀಸ್, ನೀವೇನು ಮಾಡ್ತೀರಂದರೆ ಪ್ರತಿ ಗುರುವಾರ, ವಾರಕ್ಕೆ ಒಂದ್ಸರಿ ಇಲ್ದಿದ್ದೇನು ಸಾಧ್ಯವಾದರೆ ತಿಂಗ್ಳಿಗೆ ಒಂದ್ಸರಿ ಇಲ್ಲ 2 ತಿಂಗ್ಳಿಗೆ ಒಂದ್ಸರಿ ನೀವೇನು ಮಾಡ್ತೀರಂದರೆ ನಿಮ್ಮೂರು ಅಂಗನವಾಡಿ ಹತ್ರಕ್ಕೆ ಹೋಗ್ಬಿಟ್ಟು ಅರ್ಶಿನ ಕಲರ್ ಸಂಬಂಧಪಟ್ಟಿರೋ ಸ್ವೀಟ್, ಎಕ್ಸಾಂಪಲ್ ಅರ್ಶಿನ ಕಲರ್ ಮಾಡಿರೋ ಕೇಸರಿ, ಬೂಂದಿ, ಲಡ್ಡು ಮತ್ತು ಲೆಮನ್ ರೈಸ್, ಇದನ್ನು ಪ್ರತಿ ಗುರುವಾರ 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 ವಾರಕ್ಕೊಂದ್ಸರಿ ಆದರೂ ಮಾಡ್ಬೋದು, ತಿಂಗ್ಳಿಗೊಂದ್ಸರಿ ಮಾಡ್ಬೋದು. ಈ ಥರ ನೀವೇನಾದರೂ ಮಾಡ್ತಾ ಇದ್ದೆ, ಅದು ಮಕ್ಕಳಿಗೇನಾದರೂ ನೀವು ಸ್ವೀಟ್ ತಕ್ಕೊಡೋದು, ಅರ್ಶಿನ ಕಲರ್ ಸಂಬಂಧಪಟ್ಟಿದ್ದು ಮಾಡ್ತಾ ಇದ್ದೆ, ಖಂಡಿತ ಹೇಳ್ತಾ ಇದ್ದೀನಿ ನಿಮ್ಮ ಲೈಫು ಆಟೋಮೆಟಿಕಲಿ ವಿತಿನ್ 3 ತಿಂಗಳು 6 ತಿಂಗಳಲ್ಲಿ ನಿಮ್ಮ ಲೈಫು ಡೆವಲಪ್ಮೆಂಟ್ ಆಗುತ್ತೆ, ಸಕ್ಸಸ್ ಆಗುತ್ತೆ. ಈ ಥರ ಪರಿಹಾರ ಇದುವರೆಗೂ ಯಾವ ಜ್ಯೋತಿಷ್ಯರು ಹೇಳಿರೋದಿಲ್ಲ. ಫಸ್ಟ್ ಟೈಮ್ ನಾನು ಹೇಳ್ತಾ ಇದ್ದೀನಿ, ಬರ್ದಿಟ್ಕೊಳ್ಳಿ, ಇದು ತುಂಬ ಇಂಪಾರ್ಟೆಂಟ್. ಸೆಕೆಂಡ್ ಪರಿಹಾರ, ನಿಮ್ಮ ಲೈಫಲ್ಲಿ ಒಂದು ವರ್ಷಕ್ಕೆ ಒಂದು ಸರಿ ಆದರೂ ಹೋಗ್ಬೇಕಾಗಿರೋ ದೇವಸ್ಥಾನ ಯಾವ್ದು ಗೊತ್ತಾ? ಒಂದು ನಿಮಿಷ ನೋಡ್ಕೊಂಡು ಹೇಳ್ತೀನಿ. ತುಂಬ ಪಾಯಿಂಟ್ಸ್ ಬರ್ದಿದ್ದೀನಿ, ಏನಾದರೂ ಮಿಸ್ ಆಗ್ಬಿಟ್ಟೆ ಇದಾಗುತ್ತೆ. ಸೊ ಯಾವ ದೇವಸ್ಥಾನ ಅಂದರೆ ಕುಂಭಕೋಣಂ, ತಮಿಳ್ನಾಡಲ್ಲಿ ಕುಂಭಕೋಣಂ ಅಂತಿದೆ, ಅಲ್ಲಿ ಆಲಂಗುಡಿ ಗುರು ದೇವಸ್ಥಾನ ಅಂತಿರುತ್ತೆ. ಇನ್ನೊಂದ್ಸರಿ ಹೇಳ್ತೀನಿ, ಈ ಪುನರ್ವಸು ನಕ್ಷತ್ರವರು ಲೈಫಲ್ಲಿ ಒಂದು ಸರಿ ಆದರೂ ಹೋಗ್ಬೇಕಾಗಿರೋ ದೇವಸ್ಥಾನ, ವರ್ಷಕ್ಕೆ ಒಂದು ಸರಿ ಆದರೂ ಕಂಪಲ್ಸರಿ ಹೋಗ್ಬೇಕು, ಆಲಂಗುಡಿ ಗುರು ದೇವಸ್ಥಾನ. ಸೊ ನಿಮಗೆ ಗೂಗಲಲ್ಲಿ ಹೋಗ್ಬಿಟ್ಟು ಇಲ್ಲ ಯೂಟ್ಯೂಬಲ್ಲಿ ಹೋಗಿ ಸರ್ಚ್ ಮಾಡಿ, ಆಲಂಗುಡಿ ಗುರು ದೇವಸ್ಥಾನ ಕುಂಭಕೋಣಂ ಅಂತ ಅಡ್ರೆಸ್ ಹಾಕದೆ ತುಂಬ ವೀಡಿಯೋಸ್ ಬರುತ್ತೆ, ಅದೆಲ್ಲ ಹೋಗಿ ನೋಡಿ. ಕಂಪಲ್ಸರಿ ವರ್ಷಕ್ಕೆ ಒಂದು ಸರಿ ಆದರೂ ಹೋಗಿ, ಖಂಡಿತ ನಿಮ್ಮ ಲೈಫ್ ಸೂಪರಾಗಿ ಇಂಪ್ರೂವ್ ಆಗುತ್ತೆ. ನೀವು ಮಿಸ್ ಮಾಡ್ತೀರಾ ನಿಮ್ಮ ಲೈಫಲ್ಲಿ ಮಾಡಬೇಕಾದ ಮೇನ್ ಇಂಪಾರ್ಟೆಂಟ್ ವಿಷಯ ಏನಂದರೆ, ಪ್ರತಿ ಗುರುವಾರ ಯಾವುದಾದ್ರೂ ಒಂದು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ರಿ, ಇಲ್ಲಾಂದರೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ರಿ. ಮಿಸ್ ಮಾಡ್ದಿರ ಲೇಡೀಸ್ ಆಗಿದ್ದೆ ಎಡಗೈಗೆ ಜೆಂಟ್ಸ್ ಆಗಿದ್ದೆ ಬಲಗೈಗೆ ಅರ್ಶಿನ ಕಲರ್ ದಾರ ಕಟ್ಕೊಳ್ಳಿ, ಅರ್ಶಿನ ಕಲರ್ ದಾರ ಕಟ್ಕೊಳ್ಳಿ. ಆ್ಯಂಡ್ ಮಿಸ್ ಮಾಡ್ದಿರೋ ಪ್ರತಿದಿನ ದಿನಕ್ಕೆ 108 ಸರಿ ಓಂ ಗುರುವೇ ನಮಃ, ಓಂ ಗುರುವೇ ನಮಃ ಅಂತ ಗುರು ಬೀಜ ಮಂತ್ರ ಹೇಳ್ತಾ ಇರಿ. ಹಂಗಿಲ್ಲ ಅಂದರೆ ಗುರು ಗಾಯತ್ರಿ ಮಂತ್ರ ಹೇಳ್ತಾ ಬನ್ನಿ, ನಿಮ್ಮ ಲೈಫು ಆಟೋಮೆಟಿಕ್ಕಾಗಿ ಸರಿ ಹೋಗುತ್ತೆ. ತುಂಬ ಜನ ಈ ಪುನರ್ವಸು ನಕ್ಷತ್ರವಲ್ಲೂ ಸಿನಿಮಾದಲ್ಲಿರ್ತಾರೆ, ರೈಟರ್ ಆಗಿ, ಡೈರೆಕ್ಟರ್ ಆಗಿ, ತುಂಬ ಜನ ನೋವಲ್ಲು ಬರೆಯೋದು, ಕತೆ ಬರೆಯೋದು, ಈ ಥರ ತುಂಬ ಡಿಪಾರ್ಟ್ಮೆಂಟ್ ಇರುತ್ತೆ. ಮೇಯ್ನು ಫೈನಾನ್ಸ್ ಸೆಕ್ಟರು, ಬ್ಯಾಂಕಲ್ಲಿ, ಇನ್ಸುರೆನ್ಸು, ಅಡ್ವೈಸರು, ನಂತರ ಜ್ಯೋತಿಷ್ಯ, ಯೋಗ, ಟೀಚರು, ಮೆಡಿಟೇಷನ್ ಸಂಬಂಧಪಟ್ಟಿದ್ದು, ಈ ಥರ ಕೆಲಸ ವಿಚಾರದಲ್ಲೆಲ್ಲ ನೀವೇನಾದರೂ ಜಾಬ್ ಬಿಸ್ನೆಸ್ ಮಾಡಿದ್ರೆ ನಿಮ್ಮ ಲೈಫು ಸೂಪರಾಗಿರುತ್ತೆ. ತುಂಬ ಜನ ಈ ಪುನರ್ವಸು ನಕ್ಷತ್ರವ್ರಿಗೆ ಫ್ರೆಂಡ್ಸ್ ಜಾಸ್ತಿ ಇರ್ತಾರೆ. ಅದರಲ್ಲಿ ಎರಡು ಕ್ಯಾರೆಕ್ಟರ್ ಇರುತ್ತೆ. ಒಂದು ಕ್ಯಾರೆಕ್ಟರ್ ಸ್ವಲ್ಪ ಜನಕ್ಕೆ ಬಂದು ಯಾವಾಗಲೂ ಫ್ರೆಂಡ್ಸ್ ಸುತ್ತು ನಮ್ಮ ಜೊತೆ ಒಂದು 10 ಜನ 20 ಜನ ಇರ್ತಾರೆ ಫ್ರೆಂಡ್ಸು. ಇನ್ನೊಂದು ಕ್ಯಾರೆಕ್ಟರ್ ಬಂದು ಫ್ರೆಂಡ್ಸೇ ಇರೋದಿಲ್ಲ, ಯಾವಾಗಲೂ ಒಂಟಿಯಾಗಿರೋದು, ಯೋಗ ಮಾಡಬೇಕು, ಧ್ಯಾನ ಮಾಡಬೇಕು, ಒಂದು ದೊಡ್ಡ ಗುರು ಆಗಬೇಕು, ಏನಾದರೂ ಲೈಫಲ್ಲಿ ಸಾಧಿಸ್ಬೇಕು ಅನ್ನೋ ಹಠ ಇರುತ್ತೆ. ಈ ಎರಡು ಕ್ಯಾರೆಕ್ಟರ್. ನಿಮ್ಮ ಜಾತಕದಲ್ಲಿ ಗುರು ಏನಾದರೂ ವೀಕ್ ಆಗಿದ್ದರೆ ನೀವು ಖಂಡಿತ ಸ್ಕೂಲ್ ಲೈಫಲ್ಲಿ, ಕಾಲೇಜ್ ಲೈಫಲ್ಲಿ ಖಂಡಿತ ಅರಿಯರ್ಸ್ ಇಟ್ಟಿರ್ತೀರ, ಫೈಲ್ ಆಗಿರ್ತೀರ. ಅದು ಬಂದು ನಿಮ್ಮ ಜಾತಕದಲ್ಲಿ ಗುರು ವೀಕ್ ಆಗಿರುವಾಗ ನೀವೇನು ಮಾಡ್ಬೇಕಂದ್ರೆ, ನಾನು ಆವಾಗಲೇ ಹೇಳ್ದಲ್ಲ, ಗುರು ಬೀಜ ಮಂತ್ರ ಹೇಳೋದು, ಕೈಗೆ ಗ್ರೀನ್ ಕಲರ್ ಸಾರಿ ಕೈಗೆ ಅರ್ಶಿನ ಕಲರ್ ದಾರ ಕಟ್ಕೊಳೋದು, ಗುರು ಗಾಯತ್ರಿ ಮಂತ್ರ ಹೇಳೋದು, ವರ್ಷಕ್ಕೆ ಒಂದು ಸರಿ ಆದರೂ ಕುಂಭಕೋಣಂ ಆಲಂಗುಡಿ ಗುರು ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದೆ, ಇವೆಲ್ಲ ಸರಿ ಹೋಗುತ್ತೆ. ಅಂಡ್ ಮಿಸ್ ಮಾಡ್ದಿರ ಆವಾಗಲೇ ಹೇಳ್ದಲ್ಲ ಪರಿಹಾರ, ನಿಮ್ಮೂರಲ್ಲಿ ಅಂಗನವಾಡಿಗೆ ಅರ್ಶಿನ ಕಲರ್ ಸಂಬಂಧಪಟ್ಟಿರೋ ಲಡ್ಡು ಮತ್ತು ಬೂಂದಿ ಇವೆಲ್ಲ ದಾನ ಮಾಡ್ತಾ ಇದ್ದೆ, ನಿಮ್ಮ ಲೈಫು ಏಳಿಗೆ ಅನ್ನೋದು ಆಗುತ್ತೆ. ತುಂಬ ಜನಕ್ಕೆ ಮಕ್ಕಳಾಗ್ತಾ ಇರೋದಿಲ್ಲ. ಸಪೋಸ್ ನೀವೇನಾದರೂ ಪುನರ್ವಸು ನಕ್ಷತ್ರದಲ್ಲಿ ಇದ್ದು ನಿಮಗೇನಾದರೂ ಮಕ್ಕಳಾಗಿಲ್ಲ ಅಂದರೆ ಖಂಡಿತ ನಾನು ಆವಾಗಲೇ ಹೇಳಿರೋ ಪರಿಹಾರ ಮಾಡಿ, ಖಂಡಿತ ಮಿನಿಮಮ್ 3 ತಿಂಗಳು 1 ವರ್ಷದಲ್ಲಿ ಖಂಡಿತ ನಿಮಗೆ ಮಕ್ಕಳು ಬೇಬಿ ಆಗುತ್ತೆ. ನೀವೇನಾದರೂ ಪರ್ಸ್ನಲ್ ಆಗಿ ನಿಮ್ಮ ಜಾತಕ ನಿಮ್ಮ ಭವಿಷ್ಯ ಬಗ್ಗೆ ತಿಳ್ಕೊಬೇಕಂದ್ರೆ ಮಿಸ್ ಮಾಡ್ದಿರೋ ಈ ಸ್ಕ್ರೀನಲ್ಲಿ ಕಾಣಿಸ್ತಿರೋ ವಾಟ್ಸಪ್ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಜಾತಕ ನಿಮ್ಮ ಭವಿಷ್ಯ ತಿಳ್ಕೊಬೋದು. ಇನ್ನೊಂದು ವಿಷಯ, ಜ್ಯೋತಿಷ್ಯ ಅಂದರೆ ಎಲ್ಲರೂ ಸುಮ್ಮನೆ ಫ್ರೀ ಅನ್ಕೊಂಬಿಟ್ಟಾರೆ. ಜ್ಯೋತಿಷ್ಯ ಬಂದು ಯಾವಾಗಲೂ ಫ್ರೀಯಾಗಿ ಹೇಳ್ಬಾರ್ದು. ಸೊ ಆ ಕಾಲದಲ್ಲಿ ಬಂದು ಜ್ಯೋತಿಷ್ಯ ಹೇಳೋವ್ರಿಗೆ ಈ ಫ್ರೂಟ್ಸು ಹಣ್ಣುಗಳು ಕೊಡ್ತಾಯಿದ್ರು. ಆಮೇಲೆ ದಕ್ಷಿಣ ಅನ್ನೋ ಟಾಪಿಕ್ ಬಂತು, ಆಮೇಲೆ ಫೀಸು. ಖಂಡಿತ ಫೀಸ್ ಬಂದು ಎರಡು ಥರ ಇರುತ್ತೆ. ನಿಮ್ಮ ಜಾತಕ ಬಗ್ಗೆ ತಿಳ್ಕೊಬೇಕಂದ್ರೆ 501 ರೂಪಾಯಿ ಫೀಸ್ ಇರುತ್ತೆ.
ಸಪೋಸ್ ನಿಮ್ಮ ಫುಲ್ಲು ಭವಿಷ್ಯ ಫುಲ್ಲು ತಿಳ್ಕೊಬೇಕಂದ್ರೆ 900 900 ರೂಪಾಯಿ ಫೀಸ್ ಇರುತ್ತೆ. ಸಪೋಸ್ ನಿಮ್ಮ ಹತ್ರ ಜಾತಕನೇ ಇಲ್ಲ ಅಂದರೆ ಪ್ರಶ್ನಾಶಾಸ್ತ್ರ ನೋಡ್ತೀನಿ. ಪ್ರಶ್ನಾಶಾಸ್ತ್ರ ಮುಖಾಂತರ ನೀವೇನು ವಿಚಾರ ಬೇಕಾದರೂ ಕೇಳ್ಬೋದು, ಅದಕ್ಕೊಂದು ಫೀಸ್ ಇರುತ್ತೆ. ಮತ್ತು ನೀವು ಯಾವುದೇ ಕಾರಣಕ್ಕೂ ಚಿಕ್ಕ ಮಕ್ಕಳನ್ನ ಹೊಡಿಬಾರ್ದು, ಬೈಬಾರ್ದು. ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಈ ಪುನರ್ವಸು ನಕ್ಷತ್ರವರು ಯಾವುದೇ ಕಾರಣಕ್ಕೂ ಚಿಕ್ಕ ಮಕ್ಕಳನ್ನ ಹೊಡಿಬಾರ್ದು, ಬೈಬಾರ್ದು. ನಿಮಗಿಂತ ಚಿಕ್ಕ ಮಕ್ಕಳಿರ್ತಾರಲ್ಲ, ವಯಸ್ಸಲ್ಲಿ ಕಮ್ಮಿ ಇರೋರು ಮತ್ತು ಚಿಕ್ಕ ಮಕ್ಕಳನ್ನ, ಈ ಸ್ಕೂಲ್ಗೆ ಹೋಗೋ ಮಕ್ಕಳನ್ನ, ಈ ಕಾಲೇಜ್ಗೆ ಹೋಗೋರನ್ನ, ಈ ಅಂಗನವಾಡಿಲಿರೋ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಕೆಟ್ಟ ದೃಷ್ಟಿಯಲ್ಲಿ ನೋಡಬಾರ್ದು. ಇವಾಗ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಚಿಕ್ಕ ಮಕ್ಕಳನ್ನ, ಸ್ಕೂಲ್ಗೆ ಹೋಗೋ ಕಾಲೇಜ್ಗೆ ಹೋಗೋ ಮಕ್ಕಳನ್ನ ಕೆಟ್ಟ ದೃಷ್ಟಿಯಲ್ಲಿ ಯಾವುದೇ ಕಾರಣಕ್ಕೂ ನೋಡಬಾರ್ದು. ಆ ಥರ ನೀವೇನಾದರೂ ನೋಡಿದ್ದೀರ ಅಂದರೆ ಖಂಡಿತ ಖಂಡಿತ ನಿಮಗೆ ಕರ್ಮ ಬಂದು ಬ್ಯಾಡ್ ಕರ್ಮ ಆಗುತ್ತೆ. ಮತ್ತು ನಿಮ್ಮ ಲೈಫಲ್ಲಿ ನಿಮಗಂತಿರೋ ಮಾನ ಮರ್ಯಾದೆಲ್ಲ ಹೊರಟೋಗ್ಬಿಡುತ್ತೆ. ಯಾವ ಕಾರಣಕ್ಕೂ ಚಿಕ್ಕ ಮಕ್ಕಳನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡಬೇಡಿ. ಆಲ್ರೆಡಿ ನಿಮ್ಮ ಮನೆಯಲ್ಲಿ ಖಂಡಿತ ಒಂದು ಸ್ವಲ್ಪ ಅದು ಬಂಗಾರ ಗೋಲ್ಡ್ ಅನ್ನೋದು ಇದ್ದೇ ಇರುತ್ತೆ. ಖಂಡಿತ ನಿಮ್ಮ ಮನೆಯಲ್ಲಿ ಬಂಗಾರ ಗೋಲ್ಡ್ ಇಟ್ಟಿರ್ತೀರ. ಬ್ಯಾಂಕಲ್ಲಾದರೂ ಸರಿ, ನಿಮ್ಮ ಮನೆ ಬೀರುವಲ್ಲಾದರೂ ಸರಿ ಗೋಲ್ಡ್ ಇಟ್ಟಿರ್ತೀರ. ಬಟ್ ಸಪೋಸ್ ಹಂಗೇನಾದರೂ ಇಲ್ಲ ಅಂದರೆ ನಿಮಗೆ ಯಾವಾಗ 30 ವಯಸ್ಸು ಬರುತ್ತೋ, 30 ವಯಸ್ಸು ಆದಮೇಲೆ ಆಟೋಮೆಟಿಕ್ಕಾಗಿ ನೀವೇ ಈ ಬಂಗಾರ, ಈ ಗೋಲ್ಡು ನಿಮ್ಮ ಲೈಫಲ್ಲಿ ಗ್ರೌತ್ ಅನ್ನೋದು ನಿಮಗೆ 30 ವರ್ಷ ಆದಮೇಲೆ. ಸ್ವಲ್ಪ ಜನಕ್ಕೆ ನೀವು ಕೇಳ್ಬೋದು, ನನಗೆ 30 ವರ್ಷ ಆಗಿದೆ, ನಾನು ಇನ್ನೂ ಡೆವಲಪ್ಮೆಂಟ್ ಆಗಿಲ್ಲ ಅಂದರೆ ನಿಮಗೆ ನಡೀತಾರೋ ದಶಾಭುಕ್ತಿ ಚೆನ್ನಾಗಿರೋದಿಲ್ಲ, ಅದು ನಿಮ್ಗೆ ಇದಿರುತ್ತೆ. ನಿಮಗೆ ತೋಟ ಅಂದರೆ ಜಾಸ್ತಿ ಇಷ್ಟ. ಈ ತೋಟ, ಈ ಗ್ರೀನ್ ಆಗಿರೋದು, ಮತ್ತು ಫಾರೆಸ್ಟು, ಈ ಟ್ರೆಕ್ಕಿಂಗು, ಟ್ರಾವೆಲ್ ಮಾಡಬೇಕು, ಈ ಗ್ರಂಥಾಲಯ, ಈ ಟೀಚಿಂಗು, ಬುಕ್ ಶಾಪು, ದೇವಸ್ಥಾನಕ್ಕೆ ಹೋಗಬೇಕು. ನಿಮಗೆ ಮೇಯ್ನು ಎಸ್ಪೆಷಲ್ ಜಾಸ್ತಿ ಅಂದರೆ ನಿಮಗೆ ದೈವ ಭಕ್ತಿ, ದೇವ್ರ ಭಕ್ತಿ ಜಾಸ್ತಿ ಇರುತ್ತೆ. ಏನಾದರೂ ಸಮಾಜಕ್ಕೆ ಸೇವೆ ಮಾಡಬೇಕು, ಸೋಷಿಯಲ್ ಸರ್ವಿಸ್ ಮಾಡಬೇಕು ಅನ್ನೋದು ನಿಮಗೆ ತುಂಬ ಆಸೆ ಇರುತ್ತೆ. ಬಟ್ ನಿಮ್ಮ ಹತ್ರ ಇದ್ದೇ ಮಾಡಿಬಿಡ್ತೀರಾ. ಬಟ್ ಮಾಡಬೇಕು, ಏನಾದರೂ ಒಂದು ಆಶ್ರಮಕ್ಕೆ ಈ ರಿಲಿಜಿಯಸ್ ಸಂಬಂಧಪಟ್ಟಿದ್ದು ಮಾಡ್ಬೇಕಂತ ಇರುತ್ತಾ, ಖಂಡಿತ ನೀವು ಮಾಡೇ ಮಾಡ್ತೀರಾ. ನೀವು ಲೈಫ್ ಯಾವ ಥರ ಅಂದರೆ, ಎಕ್ಸಾಂಪಲ್ ಈ ಪುನರ್ವಸು ನಕ್ಷತ್ರದಲ್ಲಿ ಶ್ರೀರಾಮನ ಹುಟ್ಟವ್ರೆ, ಬಟ್ ಅದು ಕರ್ಕಾಟಕ ರಾಶಿ ಆಗೋಯಿತು. ಬಟ್ ಇದ್ರೇನು ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿಯಲ್ಲೂ ಐತೆ, ಮಿಥುನ ರಾಶಿಯಲ್ಲೂ ಐತೆ. ಬಟ್ ಅದು ನಮಗೆ ಸ್ವಲ್ಪ ಇಂಪ್ಯಾಕ್ಟ್ ಆಗುತ್ತೆ. ಸಮ್ ಟೈಮ್ ಮ್ಯಾರೇಜ್ ಲೈಫ್ ಯಾವ ಥರ ಇರ್ತಂದರೆ, ಸೀತಾರಾಮ ಇವರಿಬ್ಬರು ಅವರಲ್ಲ, ಶ್ರೀರಾಮನು ಲೈಫ್ ಯಾವ ಥರ ಅಂತ ಗೊತ್ತಲ್ಲ. ಡೌಟ್ ಪಡೋದು ಜಾಸ್ತಿ ಮ್ಯಾರೇಜ್ ಲೈಫಲ್ಲಿ, ತುಂಬ ಡೌಟ್ ಪಡ್ತಾರೆ. ನೀವು ಗುರು ಅಲ್ವಾ, ತುಂಬ ಡೌಟ್, ಅನುಮಾನ ಜಾಸ್ತಿ. ಸೊ ನಿಮ್ಮ ಹಸ್ಬೆಂಡ್ ವೈಫು ಯಾರ ಹತ್ರ ಮಾತಾಡೋಕ್ಕಿಲ್ಲ, ಫೋನಲ್ಲಿ ಮಾತಾಡೋಕ್ಕಿಲ್ಲ, ಎಲ್ಲಾದರೂ ಹೋಗಿ ಯಾರನ್ನಾದ್ರೂ ನೋಡೋಕ್ಕಿಲ್ಲ, ತುಂಬ ಅನುಮಾನ ಪಡ್ತಾ ಇರ್ತೀನಿ. ಅದು ಸ್ವಲ್ಪ ಆ ನೇಚರ್, ಆ ಮೆಂಟಾಲಿಟಿ ಖಂಡಿತ ಇದ್ದೇ ಇರುತ್ತೆ. ಬಟ್ ಆ ಥರ ಡೌಟ್ ಪಟ್ಟಿದ್ರಕ್ಕೆ ಅಲ್ಲ ಶ್ರೀರಾಮ ಬಂದು ಸೀತಾನ ಕರ್ಕೊಂಡೋಗಿ ಕಾಡಲ್ಲಿ ಬಿಟ್ಟು ವನವಾಸ ಮಾಡಿದ್ದು. ಸೊ ಆಲ್ಮೋಸ್ಟ್ ನಿಮ್ಮ ಲೈಫ್ ಕೂಡ ಒಂದು 50% ಆ ವನವಾಸ ಥರ ಇದ್ದಿರ್ತತೆ. ಲಾಸ್ಟ್ ಒಂದು 4-5 ವರ್ಷದಿಂದ ಹಂಗಿರುತ್ತು. 2018ರಿಂದ 2023ರವರೆಗೂ ಲಾಸ್ಟ್ ನಿಮ್ಮ ಲೈಫ್ ಕೂಡ, ನಿಮ್ಮ ಮ್ಯಾರೇಜ್ ಲೈಫ್ ಆಲ್ಮೋಸ್ಟ್ ಒಂದು 50% ಈ ವನವಾಸ ನೀವು ಮಾಡಿರ್ತೀರ. ಖಂಡಿತ ವನವಾಸ ಮಾಡಿರ್ತೀರ ನಿಮ್ಮ ಲೈಫಲ್ಲಿ. ಇದು ಮದುವೆ ಅಂತ ಮಾತ್ರ ಅಲ್ಲ, ಕೆಲಸದಲ್ಲಿ, ಲವ್ವಲ್ಲಿ, ಆರೋಗ್ಯ ವಿಚಾರದಲ್ಲಿ ಓವರಾಲ್ ಒಂದು 4-5 ವರ್ಷ ವನವಾಸ ಮಾಡಿಬಿಟ್ರಿ, ಬಿಟ್ಟಾಕಿ. ಮುಂದಿನ ವರ್ಷದಿಂದ ಚೆನ್ನಾಗಿದೆ. ಗೋಚರ ಪ್ರಕಾರ 2025 ಏಪ್ರಿಲ್ ನಂತರ ಚೆನ್ನಾಗಿದೆ. ಬಟ್ ದಶಾಭುಕ್ತಿ ಪ್ರಕಾರ ನಿಮ್ಮ ಜೀವನ ಹೇಗಿದೆ ಅಂತ ನೋಡ್ಕೊಬೇಕಂದ್ರೆ ಖಂಡಿತ ನೀವು ನಿಮ್ಮ ಭವಿಷ್ಯ, ನಿಮ್ಮ ಜಾತಕ ಚೆಕ್ ಮಾಡಲೇಬೇಕು. ಇನ್ನೊಂದು ವಿಷಯ ತುಂಬ ಇಂಪಾರ್ಟೆಂಟ್, ನೀವು ಮಿಸ್ ಮಾಡ್ದಿರೋ ಕಂಪಲ್ಸರಿ ಕೊರಲಿಗೆ, ಕತ್ತಿಗೆ ತ್ರಿಮುಖಿ ರುದ್ರಾಕ್ಷ ಹಾಕಬೇಕು. ಮೂರು ಮುಖದ ರುದ್ರಾಕ್ಷ ಕಂಪಲ್ಸರಿ. ನೀವು ಪುನರ್ವಸು ನಕ್ಷತ್ರ ಅವರು ಖಂಡಿತ ಈ ಮೂರು ಮುಖದ ತ್ರಿಮುಖಿ ರುದ್ರಾಕ್ಷ ಕಂಪಲ್ಸರಿ ಹಾಕಲೇಬೇಕು. ಅದಕ್ಕಂತ ಫೀಸ್ ಇರುತ್ತೆ. ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಫೋನ್ ನಂಬರ್ಗೆ, ವಾಟ್ಸಪ್ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ ತಿಳ್ಕೊಬೋದು. ಸೊ ಆಲ್ಮೋಸ್ಟ್ ಎಲ್ಲ ಹೇಳ್ಕೊಟ್ಟು ಅನ್ಕೊತೀನಿ. ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ, ನಾನು ಕೂಡ ಮಿಥುನ ರಾಶಿನೇ. ಸೊ ನಾನು ಕೂಡ ಮಿಥುನ ರಾಶಿನೇ. ನೀವೇನಾದರೂ ನಮ್ಮ ಮಿಥುನ ರಾಶಿಗೆ ಸಪೋರ್ಟ್ ಮಾಡ್ಬೇಕು ಅನ್ಕೊಂಡೆ ಮಿಸ್ ಮಾಡಿದ್ರೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಂದು ಮಿಥುನ ರಾಶಿ, ಬಟ್ ನನ್ನ ನಕ್ಷತ್ರ ಬಂದು ಬೇರೆ. ನೀವು ನಾನು ಹಾಕಿರೋ ಲಾಸ್ಟ್ ವಿಡಿಯೋ ನೋಡಿದರೆ ಗೊತ್ತಾಗ್ತಾಯಿತ್ತು ನಾನು ಯಾವ ನಕ್ಷತ್ರ ಅಂತ ಹೇಳಿದ್ದೀನಿ. ನೀವೇನಾದರೂ ನಮ್ಮ ಮಿಥುನ ರಾಶಿ ಆಗಿದ್ದೆ ಮಿಸ್ ಮಾಡಿದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಭವಿಷ್ಯ ಬಗ್ಗೆ ತಿಳ್ಕೊಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣಿಸೋ ವಾಟ್ಸಪ್ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಜಾತಕ ತಿಳ್ಕೊರಿ. ನಿಮ್ಮ ಹತ್ರ ಜಾತಕ ಇಲ್ಲ ಅಂದರೆ ಪ್ರಶ್ನಾಶಾಸ್ತ್ರ ಮುಖಾಂತರ ನಾನು ನಿಮಗೆ ಜಾತಕ ನೋಡಿ ಹೇಳ್ತೀನಿ. Thank you, thank you so much. Om Ganesha.